ಫಸ್ಟ್ ಸೆಲೆಬ್ರಿಟಿ ಅಂತ ನೋಡಿದ್ದು, ಫಸ್ಟ್ ಸೆಲೆಬ್ರಿಟಿ ಮನೆಗೆ ಅಂತ ಹೋಗಿದ್ದು ಸುದೀಪ್ ಸರ್ ಮನೆಗೆ. ಅವ್ರ ಕ್ಯಾಪ್ ಹಿಂಗೆ ಹಾಕೋತಾ ಇದ್ದಿದ್ದು, ಹಿಂಗೆ ಅನ್ನೋದು. ಅವಾಗ ETV ಇತ್ತು, ಸೊ ನಂಗೆ ಖುಷಿ ಆಗುತ್ತೆ ETVಯಿಂದ ಇದ್ದೀನಿ ನಾನು.
<laughs>
ಬಟ್ ಅಪ್ಪಂಗೆ ಇಷ್ಟ ಇರಲಿಲ್ಲ ಸಕ್ಕರೆ ನಾಡು ಮಂಡ್ಯ ಅಂತೀರ, ಓ ಮೈ ಗಾಡ್, ಅಯ್ಯೋ ನಮ್ಮೂರು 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 ಅಂತ ಅದೊಂಥರ ಆಗೋ ಖುಷಿನೇ ಬೇರೆ. ಆ ಏರಿಯಾಗೆ ನಾನೇ ಹೀರೋಯಿನ್ ಥರ ಫೀಲ್. ಅವಾಗ ಸೈಕಲ್ ಹಿಂಗೆ ತುಳಿಬೇಕಾದ್ರೆ ಕೈ ಬಿಟ್ಬಿಟ್ಟು ತುಳಿಯೋದೊಂದು ಸ್ಟೈಲು.
<laughs>
ಆ ಏರಿಯಾ ಬಾಯ್ಸ್ ಇರ್ತಾರಲ್ಲ, ಅಕ್ಕಪಕ್ಕ ಹುಡುಗರೆಲ್ಲ, ನಿನ್ನಂತ ಮನೆ ಆಳಿ ಇದ್ಬಿಟ್ರೆ ಉದ್ಧಾರ ಮನೆ, ಥೂ ಹಿಂಗೆಲ್ಲ.
ಹ್ಮ್. ಕಮರ್ಷಿಯಲ್ ಫಿಲಮ್ ಮಾಡಿದ್ರಿ ಪಂಟ್ರು. ಅದು ಒಂಥರ ಲೈಕ್ ಸ್ವಲ್ಪ ಏನಂತಾರೆ ಆಕ್ಷನ್ ಥ್ರಿಲ್ಲರ್ ಥರ ಇದ್ದಿದ್ದಂಥ ಸಿನಿಮಾ.
ಹ್ಮ್ ಹ್ಮ್ ಹ್ಮ್
ಅದ್ ಇವಾಗ ನಾವು ಲೈಕ್ ಟಿವಿಲಿ ನೋಡೋಕ್ಕೂ ಥಿಯೇಟ್ರಲ್ಲಿ ನೋಡೋಕ್ಕೂ, ಆದರೆ ಆ್ಯಕ್ಚುಯಲ್ ಒಂದು ಸಿನಿಮಾ ಸೆಟ್ಟಲ್ಲಿ ಆ ಥರ ವರ್ಕ್ ಮಾಡೋಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ.
ಹ್ಮ್ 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 ಹ್ಮ್
ಸೊ ನಿಮಗೆ ಆ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಹೇಗೆ?
ಚೆನ್ನಾಗಿತ್ತು, ಅದು ಕೂಡ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಆ್ಯಂಡ್ ತುಂಬ ಅಂದರೆ ಹಗಲು ರಾತ್ರಿ ಕೆಲಸ ಮಾಡಿದಂಥ ಸಿನಿಮಾ ಅದು.
ಹ್ಮ್ ಹ್ಮ್
ಲಿಟ್ರಲಿ 2 ಗಂಟೆಗೆ ಪ್ಯಾಕಪ್ ಆಗ್ತಾಯಿತ್ತು, 3 ಗಂಟೆಗೆ ಪ್ಯಾಕಪ್, because ಹಂಗಿತ್ತು.
ಹ್ಮ್.
ಲೊಕೇಶನು ಕೂಡ ಹಳ್ಳಿಯಲ್ಲಿ ಶೂಟ್ ಮಾಡಿದ್ದು, ಮಂಡ್ಯದ ಹತ್ರನೇ.
Yeah.
So ಅದಿನ್ನೂ ಖುಷಿ ನನಗೆ, ಇನ್ನೂ ಸ್ವಲ್ಪ ದಿನ ಮಾಡಿ ಸರ್ ಶೂಟು ಇಲ್ಲೇ ಅಂತ ನಾನು.
<laughs>
ಸೊ ಆ್ಯಂಡ್ ಅಲ್ಲೆಲ್ಲ ಮನೆಯವರು ಅಷ್ಟೇ ಹಳ್ಳಿ ಮನೆಯಲ್ಲಿ. ಸೊ ನಮಗೆ ಸೆಟ್ ಊಟ ತಿನ್ನೋದಕ್ಕಿಂತ ಆ ಮನೇಲೇ ಊಟಗಳು, ರೊಟ್ಟಿ ಇದೆಲ್ಲ ಹಾಕೊಡ್ತಾಯಿದ್ರು.
ಹ್ಮ್. ಹ್ಮ್.
ಅದೊಂದು ಫುಲ್ ಖುಷಿ, ಚೆನ್ನಾಗಿತ್ತು ಆ ಎಕ್ಸ್ಪೀರಿಯನ್ಸ್.
Yes.
ಮತ್ತೆ ಅದೇ ಥರ ಸಿನಿಮಾ ಮಾಡಬೇಕು, ಹಳ್ಳಿ ಜಾನರ್ ಸಿನಿಮಾ.
<laughs> Yes. And ಬರೀ ಅಷ್ಟೇ ಅಲ್ಲ, ನೀವು ಇನ್ನೂ ಲೈಕ್ ಸೂಪರ್ ಸ್ಟಾರ್ಸ್ ಮಾಡಿರೋಂಥ ಸಿನಿಮಾದಲ್ಲಿ ವರ್ಕ್ ಮಾಡಿದ್ದೀರಾ, ಲೈಕ್ ಸಪೋರ್ಟ್ ರೋಲ್ ಆಗಿ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಅಂಥ ಸಿನಿಮಾಗಳೆಲ್ಲ ಹೇಗೆ ಅಂದರೆ, ಅದೊಂದು ಈಗ ರಿವೀಲ್ ಮಾಡ್ತಾರೆ, ಈ ಥರ ಮುಂದೆ ಒಂದು ಸಿನಿಮಾ ಬರ್ತಿದೆ ಅಂದಾಗ್ಲೇ ಒಂದೊಂದು ಹೈಪ್ ಕ್ರಿಯೇಟ್ ಮಾಡಿರುತ್ತೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಆ್ಯಂಡ್ ನೀವು ರಿವೀಲು ಮಾಡಂಗಿಲ್ಲ, ನೀವು ಸಿನಿಮಾದಲ್ಲಿ ಮಾಡಿದ್ದೀರಾ ಅಂತ.
ಹೌದು ಹೌದು ಹೌದು,
ಆ ಎಕ್ಸೈಟ್ಮೆಂಟ್ ಹೇಗಿರುತ್ತೆ?
ಚೆನ್ನಾಗಿತ್ತು ನನಗೆ ಆ ಒಂದು ಸಿನಿಮಾ ಹೇಳ್ಬೇಕಂದ್ರೆ ಸಂತು ಸ್ಟ್ರೈಟ್ ಫಾರ್ವರ್ಡ್, ಯಶ್ ನನ್ನ ಫೇವ್ರೆಟ್, Yash and Puneeth Rajkumar.
ಯಾ. <laughs>
So ನಂಗೆ ಅವರಿಬ್ರು ಭಾರಿ ಇಷ್ಟ. ನಾನು ಸಂತು ಸ್ಟ್ರೈಟ್ ಫಾರ್ವರ್ಡ್ ಒಪ್ಕೊಂಡಿದ್ದೆ because of Yash sir. Because ಅದರಲ್ಲಿ ಹೀರೋಯಿನ್ ಫ್ರೆಂಡ್ ಕ್ಯಾರೆಕ್ಟರ್ ಅಂತ ಹೇಳಿದ್ರು. ನಾನು Radhika Pandit ma'am friend character, ಏನು ಮಾಡಲಿ, ಹೆಂಗಿರುತ್ತೆ, ಫ್ರೆಂಡ್ ಮಾಡಲಾ ಬೇಡವಾ ಇದಿತ್ತು. ಆಮೇಲೆ ಅವರು ಹೇಳಿದ್ರು ಥ್ರೂ ಔಟ್ ಸಿನಿಮಾ ನೀವಿರ್ತೀರಾ, ಓಕೆ ಥ್ರೂ ಔಟ್ ಸಿನಿಮಾ ಇರ್ತೀವಿ, ಸೊ ಎಷ್ಟು ಜನ ಆರಾಮಾಗಿ ನೋಡ್ಬೋದು, ಎವ್ರಿ ಡೇ ನೋಡ್ಬೋದು ಸೆಟ್ಟಲ್ಲಿ ಅಂತ ಹೇಳಿ ಆ ಸಿನಿಮಾನ ನಾನು ಒಪ್ಕೊಂಡೆ.
ಹಾಂ.
ಸೊ ಒಳ್ಳೆ ಎಕ್ಸ್ಪೀರಿಯನ್ಸ್ ನಿಜವಾಗ್ಲೂ.
ಯಾ.
ಯಶ್ ಸರ್ ಆ್ಯಂಡ್ ರಾಧಿಕಾ ಪಂಡಿತ್ ಮ್ಯಾಮಿಂದ ತುಂಬ ಕಲ್ತಿದ್ದೀನಿ. ಆಫ್ ಸ್ಕ್ರೀನ್ ಹೆಂಗಿರಬೇಕು, ಆನ್ ಸ್ಕ್ರೀನ್ ಹೆಂಗಿರಬೇಕು, ಆ್ಯಂಡ್ ಪ್ರೊಫೆಷ್ನಲ್ ಅದ್ರ ಬಗ್ಗೆ ಮಾತ್ರ ಅವರಿಬ್ಬರು ಎರಡು ಮಾತಿಲ್ಲ.
ವೆರಿ.
ಸೆಟ್ಟಿಗೆ ಬರೋ ವಿಷಯದಿಂದ ಹಿಡಿದು, ಮೇಕಪ್ ವಿಷಯದಿಂದ ಹಿಡಿದು, ಕಾಸ್ಟ್ಯೂಮ್ ವಿಷಯದಿಂದ ಹಿಡಿದು ತುಂಬ ಹೇಳ್ಕೊಟ್ಟಿದ್ದಾರೆ.
ಹ್ಮ್.
ಆ್ಯಂಡ್ ತುಂಬ ಕಲ್ತಿದ್ದೀನಿ ನಾನು ಅವರಿಂದ. ಆ್ಯಂಡ್ ಇದು ಹೇಳಲೇಬೇಕು, ಆ್ಯಂಡ್ ಅವರು ನಮ್ಮ ಆ್ಯಕ್ಟಿಂಗ್ ನೋಡಿ ನಮಗೆ ಎಷ್ಟು ಸರಿ ಕೆಲವು ಸೀನ್ಸ್ಗಳು ಎಕ್ಸ್ಪ್ಲೈನ್ ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್.
ಆ್ಯಂಡ್ ಅವರು ಡೈಲಾಗ್ ಇದನ್ನು ಹಿಂಗೆ ತೊಗೊಳ್ಳಿ, ಇದನ್ನು ಹಿಂಗೆ ಮಾಡಿ ಅಂತ ನಾನು ಲಿಟ್ರಲಿ ಹಿಂಗೇ ನೋಡ್ತಾ ನನ್ನ ಫ್ರೆಂಡ್, ಏಯ್ ಸುಮ್ಮನೆ ಇರೇ, ನೀನು ಆ್ಯಕ್ಟಿಂಗಿಗೆ ಬಂದಿದ್ಯಾ, ನೀನು ಕ್ಯಾರೆಕ್ಟರ್, ಏಯ್ ಸುಮ್ಮನೆ ಇರೇ ಎಷ್ಟ್ ಸರ್, ಏ ಬೇಗ ಬೇಗ, ಏ ಸುಮ್ಮನೆ.
<laughs>
ನಾನು ಲಿಟ್ರಲಿ ಒಂದು ಸೀನಲ್ಲಿ ಹಿಂಗೇ ನೋಡ್ತಾ ಇದ್ದೀನಿ, ರಿಯಾಕ್ಟೇ ಮಾಡ್ತಿಲ್ಲ, ಹಿಂಗೆ ನೋಡ್ತಾ ಇದ್ದೀನಿ.
ಆ್ಯಂಡ್ ಅದು ಯಶ್ ಸರ್ಗೂ ಕೂಡ ಗೊತ್ತಾಯಿತು, ನಾನು ಅವರ ಅಭಿಮಾನಿ ಅಂತ ಗೊತ್ತಾಯಿತು.
ಗೊತ್ತಾಯ್ತು.
ಆ್ಯಂಡ್ ಅಲ್ಲೊಂದಷ್ಟು ರೇಗ್ಸೋದು, ಆಮೇಲೆ ಪರಿಚಯ ಆಗ್ಬಿಟ್ವಿ, ಚೆನ್ನಾಗಿತ್ತು ಒಂಥರ.
ಎಸ್.
ಮತ್ತೆ ಸಿನಿಮಾ ಸಿಗ್ಲಪ್ಪ ಅವ್ರ ಜೊತೆ ಅಂತ.
ಆ್ಯಂಡ್ ಇವಾಗ ಅವರು he's been like national hit KGF ಇಂದ.
yeah, S, ಅದೊಂದು ಖುಷಿ ನನಗೆ, ಪರವಾಗಿಲ್ಲ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದೀನಿ ಅಂತ.
Yes, and coming to your love for dance, ನೀವು ಸ್ಟೇಟ್ಮೆಂಟ್ ಅನ್ನೋ ಒಂದು ಸಿನಿಮಾದಲ್ಲಿ ಒಂದು ಡಾನ್ಸ್ ಸಾಂಗಿಗೆ ಪರ್ಫಾರ್ಮ್ ಮಾಡಿದ್ದೀರಾ, ಸ್ಪೆಷಲ್ ಸಾಂಗಿಗೆ.
ಹ್ಮ್ ಹ್ಮ್ ಎಸ್.
ಸೊ ಈ ನೀವು ಆಗ್ಲೇ ಹೇಳಿದ್ರೆ ನಿಮ್ಗೆ ಪ್ರೈಸ್ ಬಂದಿತ್ತು, ಅದರಿಂದ ಮೂವಿಗೂ ಒಂದು ಆಫರ್ ಆಯಿತು ಅಂತ.
ಆಹಾ. ಹ್ಮ್ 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 ಹ್ಮ್
ಸೊ ಡಾನ್ಸ್ ಒಂದು ಕೀ ರೋಲ್ ಅಂತ ಹೇಳ್ಬೋದು. ಈ ಡಾನ್ಸ್ ಒಲವು ಯಾವಾಗಿಂದ ಇದ್ದಿದ್ದು, ಹೇಗೆ ಬಂದಿದ್ದು?
ಅಂದರೆ ನಾನು ಪ್ರೊಫೆಷ್ನಲ್ ಡಾನ್ಸರ್ ಏನೂ ಅಲ್ಲ, ಬಟ್ ನನಗೆ ಡಾನ್ಸ್ ಇಷ್ಟ.
ಹ್ಮ್ ಹ್ಮ್
ಸೊ ಹೇಳ್ಕೊಟ್ರೆ ಅಚ್ಚುಕಟ್ಟಾಗಿ ಅವ್ರು ಏನು ಹೇಳ್ಕೊಟ್ರು ಅದನ್ನು ನಾನು ಮಾಡ್ತೀನಿ ಇಷ್ಟೇ. ಆ್ಯಂಡ್ ಸ್ಟೇಟ್ಮೆಂಟ್ ಸಿನಿಮಾ ಇದು ಕೂಡ ಅಷ್ಟೇ, ಬೇಡ ಯಾಕೆ ಬೇಕು ಅಂತ. ಆ್ಯಂಡ್ ನಾನು ಬಂದಿದ್ದೆ ಡಾನ್ಸಿಂದ, ನನಗೆ ಫಸ್ಟು ಇಂಡಸ್ಟ್ರಿಗೆ ಜಾಯ್ನ್ ಆಗಿದ್ದಲ್ವಾ, why not ಮಾಡಬಾರ್ದು ಅಂತ ಹೇಳಿ ಮಾಡಿದಂಥ ಸಿನಿಮಾ. ತುಂಬ ಚೆನ್ನಾಗಿತ್ತು ಆ ಎಕ್ಸ್ಪೀರಿಯನ್ಸ್ ಅಂತೂ. ಓಕೆ, ನಾನು ಮಾಡಬಲ್ಲೆ ಈ ಥರದ್ದೆಲ್ಲ ಅಂತ ಚೆನ್ನಾಗಿತ್ತು.
ಆ್ಯಂಡ್ ಅದಕ್ಕೆ ನೀವು ಲೈಕ್ ಒಂಥರ ಪರ್ಟಿಕ್ಯುಲರ್ ಟ್ರೈನಿಂಗ್ ತಗೊಂಡಿದ್ದು?
ಎಸ್, ಹೌದು, ರಿಹರ್ಸಲ್ ಇತ್ತು, 1-3 ಡೇಸ್ ಇತ್ತು ಅಷ್ಟೇ ರಿಹರ್ಸಲ್.
ಎಷ್ಟು ದಿನ ನೀವು ರಿಹರ್ಸಲ್ ಮಾಡಿದ್ದು?
ಸೊ 3 ಡೇಸಲ್ಲಿ ಆ ಇಡೀ ಸಾಂಗ್ ಕಂಪ್ಲೀಟ್ ಮಾಡಿದ್ದು.
Yeah,
ಮೋಹನ್ ಸರ್ ಅವರು ಕೊರಿಯೋಗ್ರಫಿ ಮಾಡಿದ್ದು.
okay,
ಹಾಂ, ಸೊ ಅವರು ತುಂಬ ನನಗೆ ಎಕ್ಸ್ಪ್ರೆಷನ್ಸ್ ಏನೂ ಕೊಡೋಕೆ ಬರ್ತಿರ್ಲಿಲ್ಲ, because ಅದು ಒಂದು ಸಾಂಗ್ ಅಂತಂದರೆ ಅದೊಂದು ಸ್ಪೆಷಲ್ ಸಾಂಗ್ ಅಲ್ಲ. ಸೊ ಆಬ್ವಿಯಸ್ಲಿ ಅದೇ ಥರದ ಲುಕ್ ಎಲ್ಲ ಕೊಡ್ಬೇಕು, ನನಗೇನೂ ಬರ್ತಿರ್ಲಿಲ್ಲ. ಸೊ ಅವ್ರಿಗೆ thanks ಹೇಳ್ಬೇಕು, ಕ್ರೆಡಿಟ್ಸ್ ಎಲ್ಲ ಅವ್ರಿಗೆ. ಸೊ ಅಚ್ಚುಕಟ್ಟಾಗಿ ಹೇಳ್ಕೊಟ್ರು. ಯಾ.
ಆ್ಯಂಡ್ ಇದೆಲ್ಲ ನೀವು ಏನಂತಾರೆ ಮ್ಯಾನೇಜ್ ಮಾಡ್ತಾ ಇದ್ದೀರಾ, ನಿಮ್ಮ ಸೀರಿಯಲ್ ವರ್ಕ್ ಇರ್ಬೋದು, ಸಿನಿಮಾ ವರ್ಕ್ ಇರ್ಬೋದು, ಆ್ಯಂಡ್ ಇವಾಗ ಈ ಥರ ಒಂದು ಡಾನ್ಸ್ ನಂಬರ್ ಎಲ್ಲನೂ ಇರುತ್ತೆ. ಇದ್ರ ಮಧ್ಯ ನಿಮ್ಮ ಒಂದು YouTube ಚಾನಲ್ ಇದೆ.
<laughs>
ಯಾವ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅಥವಾ ಈ ಥರ ಒಂದು ಕಂಟೆಂಟ್ನ ಡೆಲಿವರ್ ಮಾಡೋಣ ಅನ್ನೋ ಒಂದು ಇಂಟೆನ್ಷನಲ್ಲಿ ನೀವು ಈ YouTube ಚಾನಲ್ ಸ್ಟಾರ್ಟ್ ಮಾಡಿದ್ದು?
ನನಗೆ ಇದು ಐಡಿಯಾನೇ ಇರಲಿಲ್ಲ, YouTube ಚಾನೆಲ್ ಮಾಡಬೇಕು ಅನ್ನೋ ಐಡಿಯಾ ಇರಲಿಲ್ಲ ನನಗೆ.
ಹ್ಮ್
ಲಿಟ್ರಲಿ ಹೇಳ್ಬೇಕಂದ್ರೆ ನನ್ನ ನೇಬರ್ ಹೇಳಿದ್ರು, why not ನೀವು ಮಾಡಬಾರ್ದು YouTube Channel, because ನಾನು ಶೂಟಿಂಗ್ ಹೋಗ್ಬೇಕಾದ್ರೆ ನಾನೇ ಮೇಕಪ್ ಮಾಡ್ಕೋತೀನ, ಸೊ ಮನೇಲಿ ಮೇಕಪ್ ಎಲ್ಲ ಯಾಕೆ ಇದನ್ನೆಲ್ಲ ಮಾಡಿ, ಕ್ಲಿಕ್ ಆಗುತ್ತೆ, ಚೆನ್ನಾಗಿರುತ್ತೆ ಅಂತ.
hmm Yeah. Yeah.
ಆ್ಯಂಡ್ ನನಗೆ ಶೂಟಿಂಗ್ ಇಲ್ಲದೆ ಇರೋ ಟೈಮಲ್ಲಿ ನಾನು ಆಲ್ಮೋಸ್ಟ್ ಪದ್ಮಾವತಿ ಆದಮೇಲೆ ನಾನು ಯಾವುದೂ ಸೀರಿಯಲ್ಸ್ ಮಾಡಲೇ ಇಲ್ಲ. ಸೊ ಒಂದಷ್ಟು ವರ್ಷಗಳು ಬ್ರೇಕೇ ತೊಗೊಂಡ್ಬಿಟ್ಟೆ.
Hmm.
ಸೊ ಆ ಟೈಮಲ್ಲಿ ಬೋರ್ ಆಗ್ತಾಯಿತ್ತು, ಬೇಜಾರಾಗ್ತಾ ಇದೆಯಲ್ಲ ಅಂತ ಒಂದು ಚಾನಲ್ ಓಪನ್ ಮಾಡಿದೆ. ಓಕೆ, ನಂದು ಒಂದು ಇರಲಿ ನೋಡೋಣ ಅಂತ.
Yeah.
So ಹೋಗ್ತಾ ಇದೆ. ಆ್ಯಂಡ್ ಈಗಲೂ ಸ್ವಲ್ಪ ಸ್ವಲ್ಪ ನನಗೆ ಗೊತ್ತಾಗಲ್ಲ ಯೂಟ್ಯೂಬ್ದೆಲ್ಲ ಏನು ಕಂಟೆಂಟು ಏನು ಎತ್ತ ಅಂತ. ಬಟ್ ಯಾ, ಹಾನೆಸ್ಟ್ಲಿ ಹೇಳ್ಬೇಕಂದ್ರೆ ಏನೋ ಒಂದು ಟ್ರೈ ಮಾಡೋಣ ಅಂತ ಮಾಡಿದ್ದೀನಿ. ಸೊ ಹೋಗ್ತಾ ಇದೆ. ಆ್ಯಂಡ್ ಜನ ಕೂಡ ಕೇಳ್ತಿದ್ದಾರೆ ಅದನ್ನು. ಈವನ್ ನನ್ನ ಸೆಟ್ಟಲ್ಲೂ ಕೂಡ ವಿಡಿಯೋ ಮಾಡಿ ಕೆಲವೊಂದು ಕ್ಲಿಪ್ಪಿಂಗ್ಸ್ ಹಾಕಿದ್ರೆ ಪರ್ಸ್ನಲಾಗಿ ಕೇಳ್ತಾರೆ, ಅವ್ರಿಗೆ ಏನು ಮಾಡ್ತಾರೆ, ಸೆಟಲ್ ನಿದ್ದೆ ಮಾಡ್ತಾರಾ, ಅವ್ರಿಗೆ ಏನು ತಿಂತಾರೆ, ಇದನ್ನೆಲ್ಲ ತೋರಿಸಿ ಅಂತ. ನನಗೆ ಅವಾಗ ಇನ್ನೂ ಕ್ಯೂರಿಯಾಸಿಟಿ ಜಾಸ್ತಿ ಆಯ್ತು. ಓಕೆ, why not ಮಾಡಬಾರ್ದು ಇದನ್ನ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದು.
And because that's also medium ಇವಾಗ ನಾವು ಜನರ ಜೊತೆ ಕನೆಕ್ಟ್ ಇಟ್ಕೊಳ್ಳೋದಿಕ್ಕೆ.
ಹೌದು, ಕನೆಕ್ಟ್ ಆಗೋದಕ್ಕೆ. ಎಸ್, ಹೌದು. ಆ್ಯಂಡ್ ಇವಾಗಲೂ ಕೂಡ ಅಷ್ಟೇ, ನಾವು ಎವ್ರಿ ಡೇ ನೆಕ್ಸ್ಟ್ ನಾನು ಟ್ರಿಪ್ ಎಲ್ಲ ತುಂಬ ಹೋಗ್ತಾ ಇರ್ತೀನಲ್ಲ, ಸೊ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀರಾ, ಈ ಥರ ಎಲ್ಲ ಕಮೆಂಟ್ಸ್ಗಳು, ಇಂಥ ಜಾಗಕ್ಕೆ ಹೋಗಿ, ಇದು ಚೆನ್ನಾಗಿದೆ, ಲಿಟ್ರಲಿ ಹಂಗೆಲ್ಲ ಕಳಿಸ್ತಾರೆ, ಖುಷಿ ಆಗುತ್ತೆ.
ಯಾ, ಎಸ್, ನೀವು ಸೀರಿಯಲಲ್ಲಿ ವರ್ಕ್ ಮಾಡಿದ್ದೀರಾ, ಸಿನಿಮಾದಲ್ಲಿ ವರ್ಕ್ ಮಾಡಿದ್ದೀರಾ, ಅದು one of the biggest entertainments. ಇವಾಗ another biggest entertainment every weekend ಅಂತ ಅಂದರೆ ರಿಯಾಲಿಟಿ ಶೋ ಅನ್ನೋದು. ಸೊ ರಿಯಾಲಿಟಿ ಶೋ ಅಲ್ಲಿ ಭಾಗವಹಿಸೋಕ್ಕೆ ನಿಮ್ಗೆ ಅವಕಾಶ ಸಿಕ್ಕಿದೆಯಾ?
ಅವಕಾಶ ನನಗೆ ಆ್ಯಕ್ಚುಲಿ ನಂಗೆ Bigg Boss ಹೋಗಬೇಕು ಅಂತ ಆಸೆ ಇತ್ತು. ಬಟ್ ಅಲ್ಲಿಂದ ಖಂಡಿತವಾಗ್ಲಿ ಯಾವುದೇ ರೀತಿ ಕಾಲ್ ಬಂದಿಲ್ಲ.
<laughs> Will wish for that.
Because ಇದೆಲ್ಲ ನನ್ನ ಫ್ರೆಂಡ್ಸ್ಗಳು ಹೋಗು ಹೋಗು, ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತೀಯ ನೀನು, ಹೋಗು ಹೋಗು ಅಂತ. ಬಟ್ ಇಲ್ಲ. ನನಗೆ ಝೀಯಲ್ಲಿ ಒಂದು ಭರ್ಜರಿ ಬ್ಯಾಚುಲರ್ಸ್ ಅಂತ ಬರ್ತಿದೆ, ಸೊ ಅದಕ್ಕೆ ನನ್ನನ್ನು ಕರೆದ್ರು. ನಾಳೆ ಶೂಟಿಂಗ್ ಶುರು, ಬಟ್ ನಾಳೆ ನಾನು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೆ. ಸೊ ಅದು ನಮ್ಮ ಪುಣ್ಯವತಿ ಸೀರಿಯಲ್ ಟೀಮೇ ಹೋಗ್ತಾ ಇದ್ದಿದ್ದು. ನನಗೆ ನಾನು ಕ್ಯಾನ್ಸಲ್ ಮಾಡಿದ್ರೆ ಇಡೀ ಪುಣ್ಯವತಿ ಟೀಮ್ ಅವರು ಯಾರೂ ಹೋಗೋಕ್ಕಾಗಲ್ಲ. ಆಮೇಲೆ ಕೆಲವರು ಪಾಪ ಹರಕೆಗಳು ಕಟ್ಕೊಂಡಿದ್ರು. ಸೊ ಬೇಡ, that's okay, next ಸೀಸನ್ಗೆ ಹೋಗೋಣ ಅಂತ ಹೇಳಿ ಕ್ಯಾನ್ಸಲ್ ಆಗೋಯ್ತು.
Something bigger might come in the future.
yeah, so ರಾಯರ ದರ್ಶನ ಮಾಡೋಣ ಅಂತ ಹೇಳಿ ಅಲ್ಲಿಗೆ ಹೋದೆ.
And ಇವಾಗ ಸೋಷಿಯಲ್ ಮೀಡಿಯಾ ಅನ್ನೋದು it has become like personal space, ನಮ್ಮ ಒಂದು ಇಷ್ಟ ಅದನ್ನೆಲ್ಲ ಹಂಚ್ಕೊಳ್ಳೋದಕ್ಕೆ, and also a professional space. ಎಷ್ಟೊಂದು ಜನ ಅದಕ್ಕೆ ಅಂತಲೇ ವರ್ಕ್ ಮಾಡೋರಿದ್ದಾರೆ. ಆ್ಯಂಡ್ ನಿಮಗೂ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಒಳ್ಳೆ ಫ್ಯಾನ್ ಫಾಲೋಯಿಂಗ್ ಇದೆ, ನಿಮ್ಮನ್ನ ತುಂಬ ಇಷ್ಟಪಡ್ತಾರೆ ಫಾರ್ ವೇರಿಯಸ್ ರೀಸನ್ಸ್.
ಹ್ಮ್ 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 ಹ್ಮ್
ಈಗ ಹೇಗೆ ಆಕ್ಟಿವ್ ಇದ್ದೀರಾ, ಹೇಗೆ ನೀವು ಜನರ ಜೊತೆ ಸೋಷಿಯಲ್ ಮೀಡಿಯಾದಲ್ಲಿ ಕನೆಕ್ಟ್ ಆಗಿದ್ದೀರಾ?
ಸಿಕ್ಕಾಪಟ್ಟೆ. ನಾನು ಇವಾಗ ಬರ್ಬೇಕಾದ್ರೇನು ಒಂದು ಸ್ಟೋರಿ,
<laughs> ಅಪ್ಡೇಟಿಂಗ್
ಬಟ್ ಎಸ್, ಆಮೇಲೆ ಒಂದು ಎಲ್ಲೇ ಒಂದು ಕೆಫೆಗೆ ಹೋಗ್ಲಿ ಅಥವಾ ಎಲ್ಲೇ ಟ್ರಾವೆಲ್ ಮಾಡ್ತಾ ಇರಲಿ, ಸಿಕ್ಕಾಪಟ್ಟೆ. ನಾನಂತೂ ಎನಿ ಟೈಮ್ Instagram, Meghashree Gowda ಎಲ್ಲಿರ್ತಾರೆ ಅಂದರೆ Instagram ಇರ್ತಾರೆ.
Instagram. ಯಾ, ಆ್ಯಂಡ್ ಅಲ್ಲಿಂದ ನಿಮ್ಗೆ ಯಾವ್ದಾದ್ರು ಒಂದು ಫ್ಯಾನ್ ಎಕ್ಸ್ಪೀರಿಯನ್ಸ್ ಆಗಿರುತ್ತಲ್ಲ ಥ್ರೂ ಸೋಷಿಯಲ್ ಮೀಡಿಯಾ?
ಹಾಂ, ತುಂಬ ಆಗಿದೆ. ಹರ್ಷಿತಾ ಅಂತ ಒಂದು ಹುಡುಗಿ ಇದ್ದಾರೆ.
Hmm hmm
ಸೊ ಅವರು, ಯಾಕಂದರೆ ತುಂಬ ಮೆಸೇಜ್ಗಳು ಬರ್ತಾ ಇರುತ್ತೆ, ಎಲ್ಲದಕ್ಕೂ ರಿಪ್ಲೈ ಕೆಲವು ಸರಿ ಮಾಡೋದಕ್ಕಾಗಲ್ಲ. ಸೊ ಎಲ್ಲರಿಗೂ ಸೇರಿಸ್ಬಿಟ್ಟು ಒಂದು thanks ಈ ಥರ. ಅದರಲ್ಲಿ ಪಾಪ ತುಂಬ ವರ್ಷದಿಂದ ಹರ್ಷಿತಾ ಅಂತ ಒಂದು ಹುಡುಗಿ, ಸ್ಕೂಲ್ 8th R 9th, ಇವಾಗ 10th ಇರ್ತಾರೆ ಅವರು, ಇವಾಗ ಕಾಲೇಜ್ಗೆ ಹೋಗ್ತಿರ್ಬೋದು.
hmm hmm
ಸೊ ಸುಮಾರು ಒಂದು 5 ವರ್ಷದ ಹಿಂದೆ ನನಗೆ ತುಂಬ ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಅಂದರೆ ಅವ್ರಿಗೆ ಇನ್ಫಾರ್ಮೇಷನ್ ಬೇಕಿತ್ತು, ನನ್ನ ಬರ್ತಡೇ ಒಂದು ಸೆಲೆಬ್ರೇಟ್ ಮಾಡಬೇಕಿತ್ತು, ನನ್ನ ಬರ್ತಡೇ ಡೇಟು ಸಹ ಅವ್ರಿಗೆ ಗೊತ್ತು.
hmm
ಆ್ಯಂಡ್ ನನ್ನ ಬರ್ತಡೇಗೆ ಒಂದ್ಸರಿ ನಾನೊಂದು ಬ್ಲ್ಯಾಕ್ ಕಲರ್ ಗೌನ್ ಹಾಕ್ಕೊಂಡಿದ್ದೆ.
hmm
ಸೇಮ್ ಗೌನ್ ಎಲ್ಲಿ ತೊಗೊಂಡ್ರು ಮೇಘಕ್ಕ, ನನಗೆ ಬೇಕು ಅಂತ ಪಾಪ ಮೆಸೇಜ್ ಮಾಡಿದ್ದಾರೆ. ನಾನು ನೋಡೇ ಇಲ್ಲ. ಅವರು ನನ್ನ ಫ್ರೆಂಡ್ಗೆ ಮೆಸೇಜ್ ಮಾಡಿ ಅಣ್ಣ ಇವರು ನಿಮ್ಮ ಜೊತೆ ತುಂಬ ಇರ್ತಾರೆ, ಸೊ ಹೇಳಿ ಇದು ಇನ್ಫಾರ್ಮೇಷನ್ ಕೊಡಿ, ನಂಗೆ ಸೇಮ್ ಡ್ರೆಸ್ ಬೇಕು, ಎಲ್ಲಿ ಸಿಗುತ್ತೆ ಅಂತ ಹೇಳಿ. ಆಮೇಲೆ ಅವ್ನು ನನಗೆ ಒನ್ ಡೇ ಕಾಲ್ ಮಾಡ್ದೆ, ಈ ಥರ ಎಲ್ಲಿ ತೊಗೊಂಡೆ? ನಾನು ಹೇಳಿದೆ ಈ ಥರ ಶಾಪಲ್ಲಿ, ಸೇಮ್ ಅದೇ ಥರ ಶಾಪ್ಗೆ ಹೋಗಿ ಅದೇ ರೀತಿ ಡ್ರೆಸ್ ಪರ್ಚೇಸ್ ಮಾಡಿ ಅವ್ರು ಹಾಕ್ಕೊಂಡು ನನಗೆ ಟ್ಯಾಗ್ ಮಾಡಿದರು. ನಾನು ಈ ಡ್ರೆಸ್ ಎಲ್ಲೋ ನೋಡಿದ್ದೀನಲ್ಲ, ಎಲ್ಲೋ ನೋಡಿದ್ದೀನಲ್ಲ, ನಾವು ಅಮ್ಮಂಗೆ ಕೇಳ್ತಾ ಇದ್ದೀನಿ ಮನೇಲಿ ನಾನು ಬ್ಲ್ಯಾಕ್ ಗೌನ್ ಕೊಟ್ಕಿಟ್ಬಿಟ್ರೆ ಏನೋ ಹಾಕೊಳ್ಳಲ್ಲ ಅಂತ.
ಹ್ಮ್. <laughs>
ನಮ್ಮಮ್ಮ ಇಲ್ಲ ಇಲ್ಲೇ ಇದೆ, ಯಾಕಂದರೆ ಅದು ತುಂಬ ಅಂದರೆ ನಾನು ಫಸ್ಟ್ ಟೈಮ್ ಅಷ್ಟೊಂದು ದುಡ್ಡು ಕೊಟ್ಬಿಟ್ಟು ಒಂದು ಗೌನ್ ತೊಗೊಂಡಿದ್ದು. ಅದು ಒನ್ಸ್ ಗೌನ್ ತೊಗೊಂಡ್ರೆ ವೇಸ್ಟ್, ಮತ್ತೆ ಮತ್ತೆ ಹಾಕೋಕ್ಕಾಗಲ್ಲ.
ಹ್ಮ್.
ನಮ್ಮಮ್ಮ ಲಿಟ್ರಲಿ ಹಂಗೆ ಅನ್ಕೊಂಡೆ, ಕೊಟ್ಬಿಟ್ಟಿದ್ಯಾ ನೀನು, ಯಾವುದೋ ಹುಡುಗಿ ಹಾಕೊಂಡಿದ್ದಾಳೆ ಕೊಟ್ಬಿಟ್ಟಿದ್ಯಾ ಅಂತ.
ಅಯ್ಯೋ.
ಅದು ನಂಗೆ ತುಂಬ ನೆನಪಾಗತ್ತೆ.
ಹ್ಮ್.
ಆಮೇಲೆ ಅವ್ರು ಲಿಟ್ರಲಿ ನನ್ನ ಬರ್ತಡೇಗೆ ಅವರು ಅದೇ ಗೌನ್ ಹಾಕೊಂಡು ನಮ್ಮ ಮನೆಗೆ ಬಂದಿದ್ಲು, ಥ್ರೂ ನನ್ನ ಫ್ರೆಂಡ್ ಮೂಲಕ ಕಾಂಟ್ಯಾಕ್ಟ್ ಮಾಡಿ.
ಅಯ್ಯೋ.
ಆಮೇಲೆ ಲಿಟ್ರಲಿ ಅವ್ರ ಮನೇಲಿ ನನ್ನ ಫೋಟೋನ ಇಟ್ಟು ನಾನು ಏನು ಸಾಧನೆ ಮಾಡಿದ್ದೀನಿ, ನಾನು ಯಾರು ಅಂತ ನನ್ನ ಫೋಟೋ ಇಟ್ಟು ಬೆಳಗ್ಗೆ ಎದ್ದಿದ ತಕ್ಷಣ ಅಕ್ಕ ಗುಡ್ ಮಾರ್ನಿಂಗ್ ಅಕ್ಕ ಗುಡ್ ನೈಟ್ ಅಂತ ಫೋಟೋ ಮುತ್ತು ಕೊಟ್ಬಿಟ್ಟು ಮಲ್ಕೋತಾಳಂತ ಹುಡುಗಿ.
ಹ್ಮ್.
ಅವ್ರ ಅಪ್ಪ ಅಮ್ಮ ಎಲ್ಲ ಮನೆಗೆ ಬಂದು ಮಾತಾಡಿದ್ರು.
So sweet.
ಅದಂತೂ ಒಂಥರ ಖುಷಿ ಆಗತ್ತೆ.
<laughs> ಅಂಡ್ ನೀವು ಎಷ್ಟೊಂದು ಪಾತ್ರಗಳನ್ನ ಮಾಡಿದೀರ, ಅದ್ರಲ್ಲಿ ಅವ್ರಿಗೆ ಯಾವುದೋ ಒಂದು ಇಷ್ಟ ಆಗಿರುತ್ತೆ, ಏನೋ ಒಂದು ಆ ವಿಷಯ ಪರ್ಟಿಕ್ಯುಲರ್ ರೀಸನ್ ಇದ್ರೂ ಇರುತ್ತೆ.
ಹ್ಮ್ ಹ್ಮ್ ಯಾ, ಹೌದು ಹೌದು.
ಅಂಡ್ ನಿಮಗೆ ಪರ್ಸನಲಿ ನೀವು ಮಾಡಿರೋ ಇಷ್ಟು ಕ್ಯಾರೆಕ್ಟರ್ಸ್ ಅಲ್ಲಿ ಯಾವ್ದು ತುಂಬಾನೇ ಒಂಥರ ಇಷ್ಟ ಆಗುತ್ತೆ ಅಥವಾ ಯಾವ್ದು ತುಂಬಾನೇ ಕಾಡಿದೆ ನಿಮ್ಗೆ ಈ ಕ್ಯಾರೆಕ್ಟರ್?
ನನಗೆ ಮೇಘ ಮಯೂರಿ ಸಿನಿಮಾ, ಸಾರಿ ಮೇಘ ಮಯೂರಿ ಸೀರಿಯಲ್ ಝಿಯಲ್ಲಿ ಬರ್ತಾ ಇತ್ತು ಅದು.
ಹ್ಮ್. ಹ್ಮ್.
ಅವಾಗ ನಂದು ಎರಡನೇ ಸೀರಿಯಲ್ ಚರಣದಾಸಿ.
ಹ್ಮ್.
ಅವಾಗೆಲ್ಲ ಹೆಂಗೆ ಅಂದರೆ ಇವಾಗ ಒಂದು ಸೀರಿಯಲ್ ಒಂದು ಚಾನಲಲ್ಲಿ ಮಾಡಿದ್ರೆ ಒಂದೇ ಚಾನಲಲ್ಲಿ ಕೆಲಸ ಮಾಡಬೇಕು. ಬಟ್ ಅವಾಗೆಲ್ಲ ಈ ಚಾನಲಲ್ಲಿ ಅಲ್ಲಿ ಇಲ್ಲಿ ಫುಲ್ ಬ್ಯುಸಿ ಇದ್ದೆ ನಾನು ಅವಾಗ.
ಹ್ಮ್.
ಏಯ್ ಪರವಾಗಿಲ್ಲ, ಹಾಫ್ ಡೇ ಇಲ್ಲಿ ಮುಗಿಸ್ಕೊಳ್ಳೋದು, ಇನ್ನು ಹಾಫ್ ಡೇ ಬೇರೆ ಪ್ರೊಡಕ್ಷನ್ ಹೌಸ್ಗೆ ಹೋಗಿ ಅಲ್ಲಿ ಕೆಲಸ ಮಾಡೋದು. ಸೊ ಮೇಘ ಮಯೂರಿ ಅನ್ನೋ ಒಂದು ಸೀರಿಯಲ್ಲು ಸಿಕ್ಕಾಬಟ್ಟೆ ನನಗೆ ಪರ್ಸ್ನಲಿ ರಮ್ಯಾ ಕೃಷ್ಣ ಮ್ಯಾಮ್ ಅಂದರೆ ತುಂಬ ಇಷ್ಟ, ಸಿಕ್ಕಾಬಟ್ಟೆ ಫ್ಯಾನ್ ನಾನು. And she is my inspiration ಅಂತ ಹೇಳ್ಬೋದು. ಆ ನೆಗೆಟಿವ್ ಕ್ಯಾರೆಕ್ಟರ್ಸ್ಗಳು ಅವ್ರು ಮಾಡ್ತಾರಲ್ಲ, ಲಿಟ್ರಲಿ ನನಗೆ ಚಾನಲ್ ಅವರು ಅವ್ರು ನೋಡಿ ಸಿನಿಮಾ ಪಡಿಯಪ್ಪ ಸಿನಿಮಾ ಬಂತಲ್ಲ, ಆ ಸೇಮ್ ಕ್ಯಾರೆಕ್ಟರ್ ನಿಮ್ಮದು ಇಲ್ಲಿರತ್ತೆ, ಸೊ ಅದನ್ನ ನೋಡ್ಬಿಟ್ಟು ನೀವು ಇಲ್ಲಿ ಆ್ಯಕ್ಟ್ ಮಾಡಬೇಕು ಅಂದಿದ್ರು.
ಹ್ಮ್. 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 ಪಡಿಯಪ್ಪ. ಓ.
ನಾನು ಲಿಟ್ರಲಿ ನೋಡಿದ್ದೆ ಕೂಡ ಆ ಸಿನಿಮಾ. ಆ್ಯಂಡ್ ಅವ್ರ ರೇಂಜಿಗೆ ಮಾಡೋಕ್ಕಾಗದೇ ಇದ್ರು ಅಟ್ಲೀಸ್ಟ್ ಒಂದು ಸ್ವಲ್ಪ ಆದರೂ ನಾನು ನೋಡ್ಕೊಂಡೆ, ಕಾಪಿ ಮಾಡಿದೆ ಅಂತ ಹೇಳ್ಬೋದು. ಸೊ ಆ ಸೀರಿಯಲ್, ಆ ಎಕ್ಸ್ಪೀರಿಯನ್ಸು, ಆ ಕ್ಯಾರೆಕ್ಟರು ಸಾಧ್ಯನೇ ಇಲ್ಲ ನಾನು ನೆಕ್ಸ್ಟ್ ಆ ಥರ ನೆಗೆಟಿವ್ ಕ್ಯಾರೆಕ್ಟರ್ ಮಾಡೋಕ್ಕೆ.
ಯಾ.
ಆ್ಯಂಡ್ ಅದೇ ಅನ್ಕೋತಾ ಇದ್ದೀನಿ, ಇವಾಗ ಅಟ್ಲೀಸ್ಟ್ ಒಂದು ಸ್ವಲ್ಪ ಆ್ಯಕ್ಟಿಂಗ್ ಕಲ್ಸ್ತೀನಿ, ಇವಾಗಾರು ಬರ್ಬೋದಿತ್ತು. ಅವಾಗೆಲ್ಲ ಫಸ್ಟ್ ಸೀರಿಯಲ್ಲು ಅವ್ರು ಹೇಳ್ಕೊಡ್ತಿದ್ರು, ಏನು ಗೊತ್ತಾಗ್ತಿರೋ ಟೈಮಲ್ಲೇ ನಾನು ಒಂಚೂರು ಸುಮಾರಾಗಿ ಮಾಡ್ತಿದ್ದೆ.
ಯಾ. ಹ್ಮ್. ಯಾ.
ಈಗ ಒಂಚೂರು ಕಲ್ತ್ಕೊಂಡಿದ್ದೀನಿ, ಪ್ಲೀಸ್ ಆ ಥರ ಕ್ಯಾರೆಕ್ಟರ್ ಕೊಡಿ ಅಂತ.
<laughs> ಅಂಡ್ ಇನಿಷಿಯಲ್ ಡೇಸ್ ಅಲ್ಲಿ ನಿಮ್ಗೆ ಆ ಥರ ಒಂದು ಕ್ಯಾರೆಕ್ಟರ್ ಸಿಕ್ಕಿರೋದು ಅದು ನಿಮಗೆ ಪ್ಲಸ್ ಪಾಯಿಂಟ್ ಅನ್ಸುತ್ತಾ ಅಥವಾ?
ಯಾ ಎಸ್, ನನಗದು ಮರೆಯೋಕ್ಕೆ ಆಗಲ್ಲ. ಇಲ್ಲ, ಪ್ಲಸ್ Because ನಾನು ತುಂಬ ಕಲಿತೆ ಅದರಿಂದ. ಆ್ಯಂಡ್ ಅದರಿಂದನೇ, ಆ ಸೀರಿಯಲಿಂದನೇ ನಂಗೆ ಇನ್ನೂ ಬ್ರೇಕ್ ಸಿಕ್ತು. ಅಂದರೆ ಬರೀ ನೆಗೆಟಿವ್ ಮಾಡ್ತಾಳೆ ಅಂತ ಹೇಳಿ, ಬರೀ negative negative negative.
S, and ಇವಾಗ ಎಸ್ಪೆಷಲಿ ಆಫ್ಟರ್ 2020, ಅದಕ್ಕೂ ಮುಂಚೆನೂ OTT ಅನ್ನೋ ಒಂದು ಟ್ರೆಂಡ್ ಇತ್ತು. ಬಟ್ ಆಫ್ಟರ್ 2020 ಅದಕ್ಕೆ ಆಡಿಯನ್ಸ್ ಜಾಸ್ತಿ ಆದರು OTT ಪ್ಲ್ಯಾಟ್ಫಾರ್ಮ್ಸ್ಗೆ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಇವಾಗ ವೆಬ್ ಸೀರೀಸ್ ಅದೆಲ್ಲ ತುಂಬಾ ಟ್ರೆಂಡಿಂಗ್.
ಹ್ಮ್ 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 ಹ್ಮ್
ಜನ ಒಂದೊಂದು ಎಪಿಸೋಡ್ ನೋಡಿ ಕೆಲಸ ಮಾಡಿ next they keep it on loop always. So OTT ಬಗ್ಗೆ, ಈ ಪ್ಲ್ಯಾಟ್ಫಾರ್ಮ್ ಬಗ್ಗೆ ನಿಮ್ಗೆ ಯಾವ್ದಾದ್ರು ಅವಕಾಶ ಸಿಕ್ಕಿದ್ದಿದ್ರೆ ಆರ್ ನೀವು ನಿಮ್ಮ ಒಂದು ಡಿಸೈರ್ ಇದ್ರೆ ವರ್ಕ್ ಮಾಡೋದಕ್ಕೆ?
ಖಂಡಿತ ಆಪರ್ಚುನಿಟಿ ಸಿಕ್ಕಿದ್ರೆ ವರ್ಕ್ ಮಾಡ್ತೀನಿ. ಒಂದು ಎರಡು ಮೂರು ಕೇಳಿದರು, ಬಟ್ ನನಗೆ ಅಂದರೆ ಇಂಟ್ರೆಸ್ಟ್ ಇರಲಿಲ್ಲ ಅವಾಗ, ಇಲ್ಲ ಬೇಡ. ಆಮೇಲೆ ಇದರಲ್ಲೂ ಬ್ಯುಸಿ ಇದ್ದೆ ನಾನು. ಅಂದರೆ ನನಗೆ ಏನು ಅಂದರೆ ಸೀರಿಯಲ್ಲು ಮಾಡಿಕೊಂಡು ಒಟ್ಟೊಟ್ಟಿಗೆ ಸಿನಿಮಾನೂ ಮಾಡ್ತಿರ್ತೀನಲ್ಲ.
Yeah.
So ನನಗೇನು ಅಂದರೆ ಟೈಮ್ ಕೊಡಬೇಕು, ಪ್ರೊಫೆಷ್ನಲಾಗಿ ವರ್ಕ್ ಮಾಡಬೇಕು. Because ಇಲ್ಲಿ ಎಲ್ಲ ಒಪ್ಕೊಂಡ್ಬಿಟ್ಟು ಇವ್ರಿಗೂ ಡೇಟ್ ಕೊಡೋಕ್ಕಾಗಲ್ಲ, ಅವ್ರಿಗೂ ಡೇಟ್ ಕೊಡೋಕೆ ನನಗೆ ಅದೇ ಇಷ್ಟ ಇಲ್ಲ. ಸೊ ಇದು ಅಂತ ಫಿಕ್ಸ್ ಆದರೆ ಇದೇ ಸೀರಿಯಲ್ಲು, ಇದು ಅಂತ ಸಿನಿಮಾ ಫಿಕ್ಸ್ ಆದರೆ ನಾನಿದೆ. ಇಲ್ಲ ಮ್ಯಾನೇಜ್ ಮಾಡೋ ಏನು ಕೆಪಾಸಿಟಿ ನಮಗಿರಬೇಕು. If it is ಇಲ್ಲ ಅಂದರೆ ಮಾಡೋಕ್ಕೆ ಹೋಗಬಾರ್ದು. ನನ್ನ ಪಾಲಿಸಿ ಪ್ರೊಫೆಷ್ನಲಾಗಿ ವರ್ಕ್ ಮಾಡಬೇಕು. ಆಪರ್ಚುನಿಟಿ ಬಂತು, ಬಟ್ ನಾನು ಆ ಟೈಮಲ್ಲಿ ಒಪ್ಕೊಳಕ್ಕಾಗಲಿಲ್ಲ. ಬಟ್ ಇವಾಗ ನೆಕ್ಸ್ಟ್ ಬಂದರೆ ಯಾ, ಪಕ್ಕಾ ಮಾಡ್ತೀನಿ.
<laughs> ಆ್ಯಂಡ್ ನೀವು ತುಂಬ ಬ್ಯುಸಿ ಆಗಿದ್ರಿ ಅನ್ಸುತ್ತೆ, ಲೈಕ್ ಸಿನ್ಸ್ the time ನೀವು ಇಂಡಸ್ಟ್ರಿಗೆ ಬಂದಾಗಿಂದನೂ ಒಂದಾದ್ಮೇಲೆ ಒಂದು project, some or the other way.
ಹ್ಞೂ ಹ್ಞೂ
ಇದೆಲ್ಲದ್ರ ಮಧ್ಯೆ ನಿಮ್ಮ ಎಜುಕೇಷನ್ ಹೇಗೆ ನಡೀತು?
ಹ್ಞೂ ಹ್ಞೂ
ಆ್ಯಂಡ್ ಅನ್ಸಿದ್ದಿದ್ಯಾ ವಾಪಸ್ ಹೋಗಿ ಎಜುಕೇಷನ್ ಇನ್ನೂ ಏನಾದ್ರು ಮಾಡಬೇಕಿತ್ತು ಅಂತ?
<laughs> ಇಲ್ಲ, ಖಂಡಿತ ಅನಿಸಿಲ್ಲ. Because ನಾನು ಫಿಕ್ಸ್ ಆಗಿಬಿಟ್ಟಿದ್ದೆ. ನನಗೆ ಇಂಡಸ್ಟ್ರಿಗೆ ಬಂದ ಮೇಲೆ ನನಗೆ ತುಂಬ ಆಫರ್ಸ್ಗಳು, ಅದೇ back to back serials, cinema ಮಾಡಿದ್ಮೇಲೆ, ಆಮೇಲೆ ನನಗೆ ನಾನು ಎಜುಕೇಷನ್ ಅಂತ ಆರ್ಕಿಟೆಕ್ಟ್ ಮಾಡಿದ್ದೀನಿ. ಸೊ ನಂಗೆ ಅದ್ರ ಬೇಸ್ ಮೇಲೆ ಕೆಲಸ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. <laughs> ಲ್ಯಾಪ್ಟಾಪ್ ಮುಂದೆ ಕೂತ್ಕೊಂಡು, ಕಂಪ್ಯೂಟರ್ ಮುಂದೆ ಕೂತ್ಕೊಂಡು, ಅಯ್ಯೋ ಚಾನ್ಸ್ ಇಲ್ಲ.
<laughs>
ಆಮೇಲೆ ನಂಗೆ ಫಸ್ಟ್ ಆಫ್ ಆಲ್ ಪೇಷನ್ಸ್ ಇಲ್ಲ. <laughs> ಸೊ ಇದು ನನಗಲ್ಲ. ಓಕೆ, ಎಜುಕೇಷನ್ ಮಾಡಬೇಕಲ್ಲ ಅಂತ ಮಾಡಿದ ಅಷ್ಟೇ. ಸೊ ಅದು ಕೂಡ ಇಂಪಾರ್ಟೆಂಟ್. ಆ್ಯಂಡ್ ನನಗೆ ಇಂಟ್ರೆಸ್ಟ್ ಇರೋ ಕಡೆ ಆಬ್ವಿಯಸ್ಲಿ ನಾವು ಕೆಲಸ ಮಾಡಬೇಕು. ಸೊ ನಂಗೆ ಕಂಪ್ಲೀಟ್ಲಿ ಇದರಲ್ಲಿ ಇಂಟ್ರೆಸ್ಟ್ ಇರೋದ್ರಿಂದ ಇವಾಗಿದೆ.
ಸೊ ನೀವಾಗಲೇ ಡಿಸೈಡ್ ಮಾಡಿದ್ರಿ, ನಾನು ಲ್ಯಾಪ್ಟಾಪ್ ಮುಂದೆ ಇರಲ್ಲ, ಕ್ಯಾಮ್ರಾ ಮುಂದೆನೇ ಇರೋದು ಅಂತ.
ಎಸ್, ಹೌದು. <laughs> ಯಾರು ಬೆಳಗ್ಗೆಯಿಂದ ಸಂಜೆ ತನಕ ಕೂತ್ಕೊಂಡು ಲ್ಯಾಪ್ಟಾಪಲ್ಲಿ?
ಆ್ಯಂಡ್ ಆ್ಯಕ್ಟಿಂಗ್ ಅಂತ ನೀವು ಈ ಇಂಡಸ್ಟ್ರಿಗೆ ಬಂದಮೇಲೆ ಇವಾಗಂತೂ ಎಸ್ಪೆಷಲಿ ಹೆಲ್ತ್ ಕಾನ್ಷಿಯಸ್ ಆಗಿದ್ದಾರೆ ಎಲ್ಲರೂ ಸಹ. ನೀವು ಹೇಗೆ ನಿಮ್ಮ ಒಂದು ಫಿಟ್ನೆಸ್ ರಿಜೀಮ್ ಇರಬಹುದು ಅಥವಾ ಡಯಟ್ ರುಟೀನ್ ಆ ಥರದ್ದು ಏನಾದ್ರು ಪರ್ಟಿಕ್ಯುಲರ್ಲಿ ಫಾಲೋ ಮಾಡೋದಿದೆಯಾ, ಅಥವಾ ಎಷ್ಟು ಇಂಪಾರ್ಟೆಂಟ್ ಅಂತ ನಿಮ್ಗೆ ಅನ್ಸುತ್ತೆ ಅದು?
ಖಂಡಿತವಾಗ್ಲೂ ಇಂಪಾರ್ಟೆಂಟ್.
ಯಾಕಂದರೆ ಇವತ್ತಿದ್ದವ್ರು ನಾಳೆ ಇರಲ್ಲ. ಸೊ ಇರೋ ತನಕ ಚೆನ್ನಾಗಿ ತಿನ್ನೋಣ, ಚೆನ್ನಾಗಿ ವರ್ಕೌಟ್ ಮಾಡೋಣ. ಸೊ ಎಲ್ಲ ಯಾವುದು ಜಾಸ್ತಿ ಆಗಬಾರ್ದು, ಯಾವುದು ಕಮ್ಮಿ ಆಗಬಾರ್ದು, ಎಲ್ಲ ಬ್ಯಾಲೆನ್ಸ್ ಮಾಡಬೇಕು. ಆ್ಯಂಡ್ ನನ್ನ ವಿಷಯಕ್ಕೆ ಬಂದರೆ ನಾನೇನು ಡಯಟ್ ಮಾಡಲೇಬೇಕು ಅಂತ ಏನೂ ಮಾಡಲ್ಲ, ಎಲ್ಲ ಒಂದೊಂದು ಲಿಮಿಟಲ್ಲಿ. ಸೊ ಇವಾಗ ತಿನ್ನಬೇಕು ಅಂತ ಒಟ್ಟಿಗೆ ಎಲ್ಲ ತಿನ್ಬಿಡಲ್ಲ. ಸೊ ತಿಂತೀನಿ, ಹೊಟ್ಟೆ ತುಂಬ ತಿಂತೀನಿ, ತಟ್ಟೆ ತುಂಬ ಹಾಕ್ಕೊಂಡು ತಿಂತೀನಿ, ಹಾಗೆ ಹೋಗಿ ವರ್ಕೌಟ್ ಮಾಡ್ತೀನಿ.
Yeah.
So ಅಲ್ಲಿಗೆ ಬ್ಯಾಲೆನ್ಸ್ ಆಗುತ್ತಲ್ಲ. ಸೊ ಹಾಗೆ ಹಂಗೆ ಮೇಂಟೈನ್ ಮಾಡ್ತೀನಿ.
So you'll give the same tip to if somebody asks.
ಖಂಡಿತವಾಗ್ಲೂ ಇದನ್ನೇ ಹೇಳ್ತೀನಿ, ಚೆನ್ನಾಗಿ ತಿನ್ನಿ, ಚೆನ್ನಾಗಿ ನಿದ್ದೆ ಮಾಡಿ, ಹೋಗ್ಬಿಟ್ಟು ವರ್ಕೌಟ್ ಮಾಡಿ. ವರ್ಕೌಟ್ ಮಾತ್ರ ಮಿಸ್ ಮಾಡಬೇಡಿ.
Balance ಮಾಡಿ. ಎಸ್.
ಯಾ, ಸುಮ್ಮನೆ ಅದಕ್ಕೋಸ್ಕರ ಏನೂ ತಿಂದೆ ಅಪ್ಪಾ, ಕೆಲವ್ರು ನೋಡ್ತೀನಿ ಡಯಟ್ ಫುಲ್ ಸ್ಕೆಲಿಟನ್ ಥರ ಆಗ್ಬಿಟ್ಟಿರ್ತಾರೆ. ಬೇಡ, ಅಷ್ಟೆಲ್ಲ ಮಾಡಬೇಡಿ. ಓಕೆ, ಹುಡುಗಿರೆಲ್ಲ ತುಂಬ್ಕೊಂಡಿರ್ಬೇಕು, ಕೆನ್ನೆ ಎಲ್ಲ ಗುಂಡ್ ಗುಂಡಕ್ಕೆ ನಂತರ ಚೆನ್ನಾಗಿರುತ್ತೆ ಆಗ.
ಚೆನ್ನಾಗಿದೆ. And I agree with you.
<laughs> Correct ಅಲ್ಲ?
Yeah. And
ಅದೇ ಒಂದು ಲಕ್ಷಣ.
point. But definitely ಜನ ನಿಮ್ಮನ್ನ ಫಾರ್ ವೇರಿಯಸ್ ರೀಸನ್ಸ್ ಇಷ್ಟಪಡ್ತಾರೆ. ನಾನು ಆಗಲೇ ಹೇಳ್ದಂಗೆ ನಿಮ್ಮ ಒಂದು ಸ್ಟೈಲಿಶ್ ಅಪಿಯರೆನ್ಸಿಗೆ ಇರ್ಬೋದು, ಆ್ಯಕ್ಟಿಂಗಿಗೆ ಇರ್ಬೋದು, ಯಾವುದೋ ಒಂದು ಪಾತ್ರದಲ್ಲಿ ಏನೋ ಒಂದು ಇಷ್ಟ ಆಗಿರುತ್ತೆ ಅವರಿಗೆ ತುಂಬಾ. We are very happy ನೀವು ಈ ಇಂಡಸ್ಟ್ರಿ ವರ್ಕ್ ಮಾಡ್ತಾ ಇದ್ದೀರಾ, ಸಿನಿಮಾ ಸೀರಿಯಲಲ್ಲಿ ಬ್ಯುಸಿ ಇದ್ದೀರಾ ಅಂತ. ಸೊ ಕ್ಯೂರಿಯಸ್ ಇರೋದೇನಂದರೆ, ನೆಕ್ಸ್ಟ್ ನೀವು ಯಾವ ಪ್ರಾಜೆಕ್ಟ್ಸ್ ಒಪ್ಕೊಂಡಿದ್ದೀರಾ, ರೆಡಿ ಇರೋದು ಏನಿದೆ, ರಿಲೀಸಿಗೆ ರೆಡಿ ಯಾವುದಿದೆ, we want to know.
ಸದ್ಯಕ್ಕೆ ಯಾವುದೂ ಒಪ್ಕೊಂಡಿಲ್ಲ. ಸೀರಿಯಲ್ಸ್ ಕೇಳ್ತಿದ್ದಾರೆ. ಈಗ ನಾನು ಪುಣ್ಯವತಿ ಮಾಡಿದೆ. So Punyavathi like wind up ಆಗಿದೆ, ಆಗ್ತಿದೆ. ಸೊ ನೋಡಬೇಕು ನೆಕ್ಸ್ಟ್ ಸೀರಿಯಲ್ಸ್ ಇದಾದಮೇಲೆ ನೆಗೆಟಿವ್ ಒಂಚೂರು ಬಿಟ್ಟು ಒಂಚೂರು ಪಾಸಿಟಿವ್ ಏನಾದರೂ ಮಾಡೋಣ ಅಂತ. ಬಟ್ ನೋಡೋಣ.
Yes, so cinema ಬಗ್ಗೆ ಸ್ವಲ್ಪ ಹೇಳಿ, ಯಾವ್ದಾದ್ರು ನಿಮ್ಮ ನೆಕ್ಸ್ಟ್ ಕಮಿಂಗ್ ಅಪ್ ಸಿನಿಮಾ.
ಸಿನಿಮಾನೂ ಅಷ್ಟೇ, ಹಾನೆಸ್ಟ್ಲಿ ಹೇಳ್ಬೇಕಂದ್ರೆ ಯಾವುದೂ ಒಪ್ಕೊಂಡಿಲ್ಲ ನಾನು ಸಿನಿಮಾ. ಬಟ್ ಅಂದರೆ ಸಿನಿಮಾಗೆ ಸ್ವಲ್ಪ ಬ್ರೇಕೇ ತೊಗೊಂಡೆ ನಾನು. ಮುಗಿಲ್ಪೇಟೆ ಮಾಡಿದೆ. ಮುಗಿಲ್ಪೇಟೆ ಆದಮೇಲೆ ನಾನು ಯಾವುದೂ ಸಿನಿಮಾ ಒಪ್ಕೊಂಡಿಲ್ಲ. ಸೊ ಅದೇ ಥರದ್ದು ಒಂದು ಕ್ಯಾರೆಕ್ಟರ್ ಯಾವ್ದಾದ್ರು ಬಂದರೆ ಸಿನಿಮಾ. ಆ್ಯಂಡ್ ಇವಾಗಂತೂ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇದೆ ಸಿನಿಮಾಗಳು, ಸಿಕ್ಕಾಪಟ್ಟೆ.
Oh,
ಆ್ಯಂಡ್ ಆಸೆ ಇದೆ ಒಳ್ಳೊಳ್ಳೆ ಪ್ರೊಡಕ್ಷನ್ ಹೌಸಲ್ಲಿ ಕೆಲಸ ಮಾಡಬೇಕು, ಒಂದು ಎಕ್ಸ್ಪೀರಿಯನ್ಸ್ ನೋಡೋಣ ಅಂತ. ಸೊ ಯಾ, ನೋಡೋಣ. ಇನ್ನೂ ಯಾವುದೂ ಒಪ್ಕೊಂಡಿಲ್ಲ ನಾನು ಸದ್ಯಕ್ಕೆ.
okay.
Meghashree Gowda ಫ್ರೀ ಇದ್ದಾರೆ.
<laughs> And this is the cue, ನೀವು ಈಗಲೇ ಕಾಂಟ್ಯಾಕ್ಟ್ ಮಾಡಿ and block your dates, because and we also wish that ನಿಮಗೂ ನೀವು ಇಷ್ಟಪಡೋ ಥರ ಸ್ಕ್ರಿಪ್ಟ್ಗಳು, ಒಳ್ಳೆ ಒಳ್ಳೆ ಪ್ರೊಡಕ್ಷನ್ ಹೌಸಲ್ಲಿ ನೀವು ವರ್ಕ್ ಮಾಡಿ, ಯಾಕಂದರೆ ಜನರಿಗೆ ನಿಮ್ಮನ್ನ ಸ್ಕ್ರೀನ್ ಮೇಲೆ ನೋಡೋದಕ್ಕೆ ಇಷ್ಟ.
<laughs> S, ಖಂಡಿತ. Yeah,
And we wish you all the very best for all your future projects.
thank you, thank you, thank you so much, thank you.
Thank you for your time.